ಆತ ಬೆಳಗ್ಗೆಯಿಂದ ಏನು ಮಾಡೋದ ಏನೋ ಅಂದ್ಕೊಂಡೆ. ನಾಷ್ಟಕ್ಕೆ ಅನ್ನ ಜಗ್ಗಟ್ಟು ಉಳಿದಿತ್ತು ರಾತ್ರಿ. ಒಂದೊಂದು ಸರಿ ಗೊತ್ತಾಗಂಗಿಲ್ಲ, ಅದು ಜಮಾಸಿಟ್ಟಿರ್ತೀವಿ. ಒಂದು ಲೋಟ ಮಾಡಿದ್ರೆ ಸ್ವಲ್ಪ ಒಂದೊಂದು ದಿವಸ ಹೆಚ್ಚಾಕತಿ, ಒಂದು ದಿವ್ಸ ಕಡಿಮೆ ಆಗ್ಬಿಡ್ತೈತಿ. ಹೆಂಗೆ ಮಾಡ್ಬೇಕು ಅನ್ನಂಗೆ ಗೊತ್ತಾಗಂಗಿಲ್ಲ ನೋಡು. ಇಷ್ಟ ಹಾಕೊಂಡು ಅನ್ನ ಉಳ್ದೈತಿ. ರಾತ್ರಿ ಎಲ್ಲರೂ ಮೂರು ಮೂರು ರೊಟ್ಟಿ ತಿಂದ್ಬಿಟ್ರು. ರೊಟ್ಟಿಗೆ ಜಾಸ್ತಿ ಹಾಕೊಂಡ್ಬಿಟ್ಟಿದ್ದೆ, ಬಿಸಿ ರೊಟ್ಟಿ ಅದು ಮೆತ್ತಗೆ ಮಾಡಿದ್ದೆ ಒಂದಿಟ್ಟು. ಬಿಸಿ ಅವಲ್ಲ ಅಂದ ದಪ್ಪ ದಪ್ಪನಾಗಿ ಮೂರು ಮೂರು ರೊಟ್ಟಿ ತಿಂದರು. ಅನ್ನ ಭಾಳ ಉಣ್ಲೇ ಇಲ್ಲ ಎಲ್ಲರೂ, ಹಾಗಾಗಿ ಅನ್ನ ಉಳ್ದಿತ್ತು. ಅದಕ್ಕೆ ಒಂದಿಟ್ಟು ಕೆಂಪು ಚಿತ್ರಾನ್ನದ ಒಗ್ಗರಣೆ ಹಾಕೀನಿ, ಎಲ್ಲರೂ ತಿಂತಾರತ್ತಾಗ. ಈಕಿ ಮಾಂಸ ಅವ್ರ ಮಾವಾಗ ಅದಕ್ಕೆ ಹಾಕಿ ಕೊಡ್ತಿದ್ದೆ, ಕೊಟ್ಟು ಬರ್ತಿದ್ಲನ ಮಾಂಸ. ಏ ಮಾಂಸ? ಹಾಂ ಅಕ್ಕ ಬನ್ನಿ. ಒಂದಿಟ್ಟು ಬಾರವ ಇಲ್ಲಿ, ನಿಮ್ಮ ಮಾವು ಮತ್ತೆ ಹೊಲಕ್ಕೆ ತಡಾಕತಿ ಅಂತಾರ. ಮಾವರಿಗೆ ಮಾವಿಗೆ ಹಾಕೊಟ್ಟು ಬರು ಬಾ, ಹಾಕೊಡ್ತಾನೆ ಕೊಟ್ಟು ಬರು ಬಾ. ಹಿಂದಾಗ ನಾವು ತಿನ್ನಕ್ಕೆ ಬರ್ತೈತಿ ಇಲ್ಲಿ ಅಡುಗೆ ಕೊನೆ ಕುತ್ಕೊಂಡು. ಹ್ಞೂನಕ್ಕ ಬನ್ನಿ ಅಂದ್ರು. ಅರ್ಬಿ ಮಡ್ಚಕತ್ತಿದ್ದೆವು, ಇತ್ಲದ ತೊಗೊಂಬಂದು ಬಂದೆ, ಕೊನೆಗೆ ಇಟ್ಟು ಬರ್ತಾನೆ. ಹ್ಞೂ ಇಟ್ಟು ಬಾ ಇಟ್ಟು ಬಾ. ಹಾಯ್ ಎಲ್ಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗತ್ತೀರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಇದೇ ಥರ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ಇಡ್ರಿ. ಇನ್ನೂ ಹೆಚ್ಚು ಹೆಚ್ಚು ಹೊಸ ವೀಡಿಯೋಸ್ಗಳನ್ನ ಹಾಕೋಕೆ ಪ್ರಯತ್ನ ಮಾಡ್ತೇನೆ ರೀ ನಿಮಗೋಸ್ಕರ. ಆಮೇಲೆ ಭಾಳ ಜನ ಕತೆಗಳನ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂಗಿಲ್ಲ, ಲೈಕ್ ಮಾಡೋಂಗಿಲ್ಲ, ಕಮೆಂಟ್ ಮಾಡೋಂಗಿಲ್ಲ. ದಯಮಾಡಿ ನಮ್ಮ ವೀಡಿಯೋಸ್ಗಳಿಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಹೊಸ ಫೀಚರ್ ಬಂದೈತಲ್ರಿ ಹೈಪ್ ಅಂತಂದು, ನಮ್ಮ ಚಾನಲ್ಗೆ ಹೈಪ್ ಮಾಡಿರಿ. ಹೈಪ್ ಮಾಡೋದ್ರಿಂದ ನಮ್ಮಂಥ ಸ್ಮಾಲ್ ಕ್ರಿಯೇಟರ್ಸ್ಗೆ ನೀವು ಒಂದು ಎನರ್ಜಿ ಬೂಸ್ಟರ್ ಕೊಟ್ಟಂಗೆ ಆಕೈತ್ರಿ. ಅಂದ್ರೆ ಒಂದಿಷ್ಟು ಇನ್ನೂ ನಮಗೆ ಹೆಚ್ಚು ಆಸಕ್ತಿ ಬರ್ತೈತ್ರಿ ಕತೆಗಳನ್ನ ಮಾಡೋಕೆ. ಹಾಗಾಗಿ ಕೇಳ್ಕೊಳ್ತೀನಿ. ಇವತ್ತು ಕೆಂಪು ಚಿತ್ರಾನ್ನ ಮಾಡೀನಿ ನಾನು. ರಾತ್ರಿ ಅನ್ನ ಜಗ್ಗಟ್ಟು ಉಳ್ದೈತ್ರಿ, ಹಾಗಾಗಿ ಹಳದಿ ಚಿತ್ರಾನ್ನನೂ ಮಾಡ್ತಾರೆ ರೀ. ಅದ್ರ ಬದಲು ಇದು ಕೆಂಪು ಚಿತ್ರಾನ್ನ ಮಾಡಿದ್ರೂ ಭಾಳ ರುಚಿ ಆಕತ್ರಿ. ಟ್ರೈ ಮಾಡಿ ನೋಡ್ರಿ, ರೆಸಿಪಿ ಹೇಳ್ತಾನೆ ನೋಡ್ರಿ. ಏನಿಲ್ಲ, ಒಂದಿಷ್ಟು ಒಣ ಮೆಣಸಿಕಾಯಿ ಇದ್ರೆ ಕರಿಬೇವು, ಒಣ ಮೆಣಸಿಕಾಯಿ, ಒಂದಿಷ್ಟು ಶೇಂಗಾ ರೀ, ಶೇಂಗಾ ಕಡಲೆಬ್ಯಾಳೆ ಇದ್ರೂ ಚಲೋ ಆಕತ್ರಿ. ಎಣ್ಣೆ ಹಾಕಿ ಅನ್ನ ಫಸ್ಟ್ ಅಷ್ಟು ಉದುರಂಗಿ ಮಾಡ್ಕೊಂಬೇಕ್ರಿ. ಗ ಅನ್ನ ಅಂದ್ರೆ ರಾತ್ರಿದು ಹೆಂಗಿರ್ತೈತಿ ರೀ, ಉಂಡು ಉಂಡು ಹೆಂಗಿರ್ತೈತಿ, ಅದನ್ನ ಎಷ್ಟು ನೀಟಾಗಿ ಉದುರು ಮಾಡ್ಕೊಂಡು ಅದಕ್ಕೆ ಎಣ್ಣೆ ಇದು ಎಣ್ಣೆ ಕಾಸಕ್ಕಿಟ್ಟು ಅದಕ್ಕೆ ಒಂದಿಷ್ಟು ಸಾಸಿವೆ ಜೀರಿಗೆ ಹಾಕಿ ಕಡಲೆಬೇಳೆ ಹಾಕಿ, ಒಣಮೆಣಸಿಕಾಯಿ ಇದ್ರೆ ಮುರಿದು ಹಾಕಿ ಕರಿಬೇವು ಹಾಕಿ, ಸ್ವಲ್ಪ ಎಣ್ಣೆ ತಣ್ಣಗಾದ್ಮೇಲೆ ಅದಕ್ಕೊಂದಿಷ್ಟು ಅರಿಶಿನ ಪುಡಿ, ಉಪ್ಪು, ಖಾರ ಪುಡಿ ಹಾಕಿ ನೀಟಾಗಿ ಕಲಸ್ಕೊಬೇಕ್ರಿ. ಕಲಸ್ಕೊಂಡು ಅದು ತಣ್ಣಗಾದ್ಮೇಲೆ ಅನ್ನ ಹಾಕಿ ಕಲಸ್ರಿ. ಎಂಥ ರುಚಿ ಆಕತ್ತಲ್ರಿ. ಕೊತ್ತಂಬರಿ ಮ್ಯಾಲೆ ಉದುರ್ಸ್ರಿ, ಭಾಳ ಟೇಸ್ಟ್ ಅನಿಸ್ತೈತ್ರಿ. ಇದನ್ನು ಟ್ರೈ ಮಾಡಿ ನೋಡ್ರಿ. ಹಳದಿ ಚಿತ್ರಾನ್ನ ಮಾಡಿ ತಿಂದು ತಿಂದು ಬೇಸರ ಆದವ್ರು ಇದನ್ನ ಮಾಡ್ಕೊಂಡು ತಿನ್ರಿ, ಭಾಳ ರುಚಿ ಆಕತಿ. ಇದಕ್ಕೆ ಮೇಲೆ ದಾಣಿ ಅದು ಇದ್ರೆ ಇನ್ನೂ ರುಚಿ ಆಕತ್ರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಾಗಿತ್ತು ಅನ್ನೋದನ್ನು. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಈಗ ಚಿತ್ರಾನ್ನ ಮಾಡಿದೇನಕ್ಕ, ಚಲೋ ಆತು ಬಿಡು. ರಾತ್ರಿ ಅನ್ನ ಭಾಳ ಉಳಿದಿತ್ತು, ನಾನು ಅದನ್ನ ಅನ್ಕೊಂಡೆ. ಬಾಂಡೆ ತೊಳೆಯಕ್ಕೆ ತೊಗೊಂಡೋಗಿದ್ದೆ, ಅನ್ನದ ಒಂದು ದಬರಿ ಬಿಟ್ಟೆ ನಾನು. ಭಾಳ ಇತ್ತು ಅನ್ನ, ಇದಕ್ಕೆ ತೆಗಿಯೋದು ಬೇಡ ತೆಗಿಯೋದಾಗ ಅಂತಂದು. ಚಲೋ ಆತು ಬಿಡಕ್ಕ. ಚಿತ್ರಾನ್ನ ಹಚ್ಚಿದ್ರೆ ಎಲ್ಲರೂ ತಿಂತಾರತ್ತಾಗ. ಇಲ್ಲಕ್ರ ಎಲ್ಲಿ ಮಧ್ಯಾಹ್ನಕ್ಕೆ ತಣ್ಣಂದು ಅನ್ನ ಉಣ್ಣಂಗೆ ಹಾಕೋದಿಲ್ಲ ಅದನ್ನ.
ಹ್ಞೂ ಅದಕ್ಕೆ ಚಿತ್ರಾನ್ನ ಮಾಡಿದ್ನವ. ಹಳದಿ ಚಿತ್ರಾನ್ನ ಭಾಳ ದಿವಸ ತಿಂದು ತಿಂದು ಸಾಕಾಗಿತ್ತು. ಉಳ್ಳಾಗಡ್ಡೆ ನೀನು ಹೆಚ್ಕೊಂಡು ತಿಂದ್ರದು ಕೆಂಪು ಚಿತ್ರಾನ್ನ ಮಾಡಿದ್ರ ಅದು ನಿಂದ್ರಂದು ದೌಡ್ ಒಂದಿಟ್ಟು ಕೆಂಪು ಚಿತ್ರಾನ್ನದ ಒಗ್ಗರಣೆ ಹಾಕಿದೆ. ಅವ ಮಂಜನು ತೊಗೊಂಡೋದ ಒಂದಿಷ್ಟು ತಿಂದು ತೊಗೊಂಡೋದ ಒಂದಿಷ್ಟು ಡಬ್ಬ್ಯಾಗ. ಎಷ್ಟು ಹಾಕೊಂಡ ಅಥವಾ ಅನ್ನ ನೀನು ಒಂದ ಲೋಟ ಇಟ್ಟ ನೋಡು, ಎಲ್ಲರೂ ಮೂರು ಮೂರು ರೊಟ್ಟಿ ತಿಂದಾರ, ಅನ್ನ ಉಂಡ ಇಲ್ಲದ ಎಷ್ಟು ಹಾಕೊಂಡು ಉಳಿತ. ಹಂಗಾಗಿ ಸುಮ್ಮನೆ ಕೆಂಪು ಚಿತ್ರಾನ್ನ ಮಾಡಿದ್ರೆ ಬೆಳಗ್ಗೆ ಮುಗಿದೋಕೈತಿ, ಮದ್ ಮಧ್ಯಾಹ್ನ ಬಿಸಿ ಮಾಡ್ಕೊಳಕ್ಕೆ ಬರ್ತೈತಿ ಅಂದು ಹಚ್ಚಿದ್ನವ. ಹ್ಞೂ ಇದು ಹಾಕೊಡ್ತಾನೆ ಬಾ ಇಲ್ಲಿ ನಿಮ್ಮ ಮಾವಗ ಮಾವರಿಗೆ ಅವ್ರನ್ನ ಕೊಟ್ಟು ಬಾ, ಅತ್ತಿಯರ ನಾನು ನೀನು ಇಲ್ಲೇ ತಿನ್ನಕ್ಕೆ ಬರ್ತೈತಿ. ಹ್ಞೂನಕ್ಕ ಮತ್ತೆ ಹಾಕೊಟ್ಬಿಡು. ಮಾಮ ಹೋಗಕ್ಕಲ್ಲೇ ತಯಾರಾಗಿತ್ತು, ಹೊಲಕ್ಕೆ ಮಾತಾಡ್ಕೊಳಕತ್ತಿದ್ರು ಮಾವರವ್ರು ಏನೇನು. ಮತ್ತು ಹಾಕೊಟ್ಬಿಡಕ್ಕ, ಮತ್ತೆ ಹಂಗೆ ಹೋಗಿದಾರ ಅವ್ರು. ನಿಂದ್ರ ಹಾಕೊಡ್ತಾನೆ ತಗೋ ಇದನ್ನ ಮಾವರಿಗೊಂದು ನಿಮ್ಮ ಮಾವಗೊಂದು ಕೊಡು, ಅತ್ತಿಯರ್ನ ಒಳಗೆ ಕರಿ, ಇಲ್ಲೇ ತಿಂದ್ರಾತ. ಮತ್ತೆ ಕೇಳ ಅಲ್ಲೇ ಕೊಡ್ಬೇಕಾ ಏನು ಇಲ್ಲೇ ಬರ್ತಾರನ ಅಂತಂದು. ಹ್ಞೂನಕ್ಕ ಕೇಳ್ತಾನೆ ನಿಂದ್ರು. ಮಾಮ ತಗೊಳ್ರಿ, ಮಾವರ ತಗೊಳ್ರಿ.
ಹ್ಞೂ ಕೊಡವ.
ಅತ್ತಿಯರ ಅಕ್ಕವ್ವ ಕೇಳಾಕತ್ತಿದ್ಲು, ಒಳಗ ಬರ್ತೀರೇನು ಇಲ್ಲೇ ಕೊಟ್ಟಿರಿ? ಒಳಗ ಬರ್ತಾನೆ ನಡಿಯೋ, ಇಲ್ಲಿ ಒಲ್ಲೆ ಒಳಗ ಬರ್ತಾನೆ. ಆತ್ ನಿಂದ್ರಿ, ಒಂದಿಟ್ಟು ಕೌದಿ ಹರ್ಕಂದಿತ್ತ ಹೊಲ್ಯಾಕತ್ತಿದ್ನಿ, ಇದಿಷ್ಟು ಮುಗಿಸಿ ಬರ್ತಾನೆ ನಿಂದ್ರ. ಆತ್ ಆತ್ ತಗೊಳ್ರಿ ಅತ್ತಿಯರು. ಯಾಕೆ ಅತ್ತಿಯರು ಒಳಗ ಬರ್ತಾನೆ ಅಂದ್ರೆ ಕೌದಿ ಹೊಲ್ಕೊಂಡ್ ಕುಂತಾರ, ಒಳಗ ಬರ್ತಾನೆ ಅಂತ ಅಂದ್ರೆ ನಾ ಹಚ್ಚಕ್ಕ ಮತ್ತೆ ಬರ್ತಾರ ಅತ್ತಿಯರು ಅಷ್ಟೊತ್ತಿಗೆ. ಹ್ಞೂ ಹಾಕ್ತಾನೆ, ನೀನು ಕುಂದ್ರಿಲ್ಲೇ ತಿಂದ್ರಾತ್. ತಿಂದು ಹೋಗಿ ಒಂದಿಟ್ಟು ಆಕಳಿಗೆ ನೀರಿಟ್ಟು ಬರ್ತಾನೆ, ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡಿದ್ರ ಆತ್ ಬಿಸಿದು. ಏ ಅತ್ತೇರು ಇನ್ನೂ ಬರಲೇ ಇಲ್ಲ, ಅತ್ತೇರ ಬರ್ರಿ ಹಾಕಿತಾನಿ, ಆಮೇಲೆ ಇಂದಾಗ ಒಲಿ ಬಂತ್ರಿ ಬರ್ರಿ. ಬಂದೆವ ಜ್ಯೋತಿ ಬಂದೆ. ಏನು ಹೊಲ್ಯಾಕತ್ತಿದ್ರಿ ಅತ್ತೇರ? ಕೌದಿ ಯಾವ್ದು ಹರ್ದತ್ತು? ಅದ ತಡಿ ಮೇಲೆ ಹಾಸದವ ಹರಿದತ್ತ ಒಂದು ತಟಗ ತುದಿಗೆ ಚಲೋ ಐತದ ಪೂರ, ಒಂದು ತಟಗ ತುದಿಗೆ ಹರ್ದತ್ತ, ಅದನ್ನ ಹೊಲ್ಕೊಂಡು ಕುಂತಿದ್ದೆ ನಾನು. ಹಾಕುವ ನನಗೊಂದು ತಟಗ. ಇದು ಅದ ಬ್ಯಾರೇದ್ ಮಾಡಿ ಅಲ್ವಾ ಚಿತ್ರಾನ್ನ? ಹ್ಞೂ ಚಲೋ ಆಗೈತೆ ನೋಡು, ಹಳದಿ ಚಿತ್ರಾನ್ನ ಚಲೋ ಆಗೈತೆ ಇದು. ಹ್ಞೂ ಚಲೋ ಆಗೈತಕ್ಕ. ಹೆಂಗೆ ಮಾಡ್ದಕ್ಕ ಇದನ್ನ? ಹಾಂ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಏನು ಹಾಕಿಲ್ಲ ಅಷ್ಟ. ಇದು ಕಡಲೆಬೇಳೆ, ಶೇಂಗಾ, ಕರಿಬೇವು, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಯಾನ ಅಷ್ಟ. ಒಂದಿಷ್ಟು ಖಾರ ಪುಡಿ ಉದುರ್ಸೇನಿ, ಅರಿಶಿನ ಪುಡಿ, ಖಾರ ಪುಡಿ, ಉಪ್ಪು ಅಷ್ಟ. ಚಲೋ ಆಕೈತಿದು. ಎಲ್ಲ ಹದವಾಗಿ ಹಾಕಿ ಮಾಡ್ತಾಳೆ, ಹಾಕೋ ರುಚಿ ಹಂಗಲ್ಲ. ಹಂಗೆ ಸಿಂಪಲ್ ಮಾಡಿ ಒಂದ್ಸಾರ ರುಚಿ ಆಕತ್ ನೋಡಿ. ಎಲ್ಲಾರ್ದು ತಿನ್ನೋದಾದ್ರೆ ನೀನು ಎಷ್ಟು ಹಾಕೊಂಡು ಐತಿ ಉಳ್ದೈತಿ. ಇದನ್ನ ಉಳ್ದತ್ತಲ್ಲ ಒಂದಿಷ್ಟು ಹೊಲ್ದಾಗ ಇವ್ರು ಬಂದಾರಂತ ಕಳೆ ತೆಗ್ಯಾರ, ಇದ್ರ ಕೊಟ್ಟು ಕಳಿಸ್ಬಿಡು ಮತ್ತೆ ಸುಮ್ಮನೆ ಮನ್ಯಾಗ ಮಧ್ಯಾಹ್ನ ಬಿಸಿ ಬೇಕಂದ್ರೆ ಮತ್ತೆ ಅನ್ನ ಮಾಡುವಂತೆ ಅಂತ ಐತಿ, ಇನ್ನ ಎಷ್ಟು ಹಾಕೊಂಡು ಕೊಟ್ಟು ಕಳಿಸ್ಬಿಡು ನಿಮ್ಮ ಹೊಂಟಾನಲ್ಲಿ. ಹ್ಞೂ ರೀ ಅತ್ತೀರ, ಐದು ತಗೊಳ್ರಿ, ಕೊಟ್ಟು ಕಳಿಸ್ತೇನೆ. ಆಯ್ತು ತಗೋ, ನಾನು ಚಹಾ ಮಾಡಿದೆ ಅಂದ್ರೆ ಇಂದ ಕೊಡವಲ್ಲೇ. ಕೌದಿ ಹೊಲ್ಯಾಕತ್ತಾನಿ, ಇದನ್ನ ಸೂಜಿ ಅದನ್ನ ಅಲ್ಲೇ ಇಟ್ಟು ಬಂದಾನಿ, ಮತ್ತು ಕಾಲಾಗ ತುಳಿದು ಬಿಡ್ದಾರ ಯಾರ. ಯಾಕ ನಾನು ಹಿಂದ ಕಟ್ಟಿಗೆ ಹೂ ಬಿದ್ದಾವಕ್ಕ ಅಲ್ಲಲ್ಲೇ ಓಸನ ಹಾರಿಸಿ ಒಂದು ಕಡೆ ಎತ್ತಿಡ್ತಾನೆ. ಹಿಂದಾಗ ಏನು ಬಾಂಡೆ ಏನಿಲ್ಲ ಅಲ್ಲಕ್ಕ, ಈಗನೂ ತೊಳ್ದಾನಿ, ಬಾಂಡೆ ಏನಿಲ್ಲ. ಅದಿಷ್ಟು ಹಾಕೊಟ್ಟು ನೀ ಆಕಳಿಗೆ ಅದು ನೀರು ಹೋಗಕ್ಕ ನಾನು ಮತ್ತು ಅವನ ಬಾ ಇವನ್ನ ಕಟ್ಟಿಗೆ ಅವನ್ನ ಆರಿಸಿ ಇಡ್ತಾನೆ. ಹ್ಞೂ ಹಂಗ ಮಾಡ.
ಏಯ್ ಗೇ, ಒಂಚೂರು ಆಗ್ತಿತ್ಲಾಗ ಆಗತ್ಲೆ ಬಿಚ್ಚಂಗಿಲ್ಲ ನೋಡು. ಆ ಬೇರೆ ಕಂಬಕ್ಕೆ ಕಟ್ಟನ ಬಿಸಿಲು ಹೊಡಿತೈತಿ ಕಣ್ಣಿಗೆ ಅಂತಂದು ದೌಡಲ್ಲೇ ಓಡ್ಬೇಕು ನೋಡ್ತಿದ್ದಿ. ನಿಂದ್ರ ಎಲ್ಲಿ ಬೇಕಲ್ಲೇ ಸಗಣಿ ಹಾಕದ ಸುಮ್ಮನೆ. ಬುಟ್ಟಿ ತೊಗೊಂಬಂದು ಇಂದಾಗ ತುಂಬ್ತಂತಡಿ. ಗ್ಯೋ ಇಲ್ಲೇ ನಿಂದ್ರ, ಇಲ್ಲೇ ಇರು. ಅದ್ಲ ಇತ್ಲ ಒಂದಿಟ್ಟು ನೆರಳೈತಿ, ಚಿ ತೀರ ಚುರುಕ್ ಬಿಸಿಲು ಬ್ಯಾಡ, ಒಂದೀಟು ಹೂ ಬಿಸಿಲು ಇರಲಿ ಅಂತಂದು ತೊಗೊಂಬಂದ್ರ ಹಂಗ ಇದು ಮಾಡ್ತಿದ್ದಿ. ನಿಂದ್ರ, ನಿನ್ನ ಮಗಳು ಎಲ್ಲದಳ ಅಂತ ಹುಡ್ಕಕತ್ತೇನ? ಅಲ್ಲಿದ್ರಾಗ ಅದಾಳ ತಗೋ ಕೊಟ್ಟಿಗ್ಯಾಗ. ಏನ ಇಲ್ಲೇ ಇರು ನೀನು, ಸಣ್ಣದಕತ್ತದ ಮರಿ, ಇಲ್ಲೆಲ್ಲಿ ತಂದು ಕಟ್ಟಕ್ಕೆ ಹೋಗ್ಲಿ, ಅದು ಅಲ್ಲೇ ಇರುವಲ್ದಕ್ಕ, ಇಲ್ಲೇ ಇರು ನೀನು. ಲತಾ ಇಲ್ಲ, ನಾ ಅರ್ಬಿ ಉಣೆ ಕೆಳಲೆ ದೌಡಗೆ ಒಬ್ಬಡು ಬಟ್ಟಿ ಇವತ್ತು ಲತಾ ನಾವು ಮಾನ್ಸನು ಓಸು ಕಟ್ಟಿಗೆ ಆರಿಸ್ತಂತ ತಡಕ ಇಂದ ಚಪಾಟಿಗೈತಿ ಕಟ್ಟಿಗೆ ತೊಗೊಂಬಂದು ತೊಗೊಂಬಂದು ಹೊಟ್ಟಿರವು ಅಲ್ಲೇದಲ್ಲೇ ಬೇಕಾದಾಗ ಇರ್ಕೊಂಡಿರ್ತವೆ. ಅವು ಉಳ್ದಾವು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಿದ್ದಿರ್ತಾವು. ಓಸು ಆರಿಸಿ ಒಂದು ಕಡೆ ದುಂಡುಗ್ ಮಾಡ್ತಾನೆ ಅಂದ್ಲು. ಆತೇನು ವಾರೇ ಜ್ಯೋತಿ, ಈಗ ನಾನು ನೆನ್ಸಕತ್ತೈತಿ ನೋಡು. ಅದಾಳ ಇಲ್ಲ ಮನ್ಯಾಗ, ಇಲ್ಲಕ್ರ ಬರ್ತದ್ಲ ಇತ್ಲಕ್ಕ ದೌಡಗೆ ಬಿಡು ಅರಿಬಿ ಇವತ್ತು. ಯಾ ದೌಡ್ ಹೋಗೋದು ಹಾಕಿದ್ನವ ಯವ, ಬಿಟ್ಕೊಂತ ಕುಂತಿ ಅಂದ ತಂಡ್ಯಾಗ ಇವ ನೀರು ಮುಟ್ಟಂಗಂಗಿಲ್ಲ ಯವ್ವ. ಅದಕ್ಕೆ ಒಂದು ಈಟ್ ಬಿಸಿಲಿತ್ತ ಇತ್ಲಕ್ಕೆ ಹಾಕೊಂಡಿಲ್ಲೇ ಒಗದು ಹಾಕಿದೆ. ಅಲ್ಲೇ ಮುಂದೆ ಎದ್ದು ಹಾಕ್ತಿದ್ದೆ. ಅವ ನಮ್ಮ ಮನಿ ಮನಿದು ನೆರಳು ಬೀಳ್ತತೆ, ಥಂಡಿಗೆ ನೀರು ಅದನ್ನ ಮುಟ್ಟಂಗ ಹಂಗಿಲ್ಲ. ಅದಕ್ಕೆ ಇತ್ಲದಾಗ ಬಿಸಿಲು ಚಲೋ ಇತ್ತಲ್ಲ, ಇಲ್ಲೇ ಹೋಗಿ ದೌಡ್ ಒಣೆ ಹಾಕಿದ್ವಿ ಒಣಕೆ ಅಂತ ಸಂಜೆ ನತ್ಲೆ ಅಂತಂದು. ನಿಮ್ಮದು ವರೆ ನಾಷ್ಟ ಎಲ್ಲ ಆತನ? ನಾಷ್ಟ ರಾತ್ರಿ ಅನ್ನ ಭಾಳ ಉಳಿದುತ್ತ, ಅದಕ್ಕೆ ಒಂದಿಟ್ಟು ಕೆಂಪು ಚಿತ್ರಾನ್ನ ಮಾಡಿದ್ದೆ. ಆತು ನಾಷ್ಟ ಎಲ್ಲ ಆತು. ಹೊಲಕ್ಕೆ ಹೋಗೋರು ಹೋಗ್ಯಾರ. ಅದಕ್ಕೆ ಒಂದಿಷ್ಟು ಆಕಳನ ಬಿಸಿಲಿಗೆ ಒಂದಿಟ್ಟು ಕಟ್ಟಿದ್ರ ಆತಂತ ಬೆಳಗ್ಗೆ ಆ ಕಡೆ ಕಟ್ಟ್ಯಾರ, ಕಣ್ಣಿಗೆ ಹೊಡೆಯೋದು ಬಿಸಿಲು ಇದು ಮಾಡೋದು, ಅದಕ್ಕೆ ಇತ್ಲ ಕಟ್ಟಿದೆ. ನಮ್ಮದು ನಾಷ್ಟ ಆಗೈತಿ, ಇನ್ನೇನು ಅಡಿಗೆ ಒಂದು ಮಾಡ್ಬೇಕು ನೋಡುವ. ಹೌದೇನ ನಿಮ್ಮದು ನಾಷ್ಟ? ಆ ನಾನು ಅವಲಕ್ಕಿ ಮಾಡಿದ್ದೆ ಇವತ್ತು, ಶನಿವಾರ ಅಲ್ಲ, ಅವಲಕ್ಕಿ ಮಾಡಿದ್ದೆ. ತಿಂದ್ವಿ ಎಲ್ಲರೂ ಹೋದ್ರು ಇವರು ಹೊಲಕ್ಕೆ. ಬುತ್ತಿ ರೊಟ್ಟಿ ಆಮೇಲಿಂದ ಕಟ್ ಕಳಿಸು ಅಂದರು. ಅರ್ಬಿ ಒಂದೇನೆ ಇಕ್ಕಿದ್ನೆ, ಅವು ಕ ಕಲರ್ ಹೋಕ್ಕವು ಶರ್ಟ್ಗಳು, ಮತ್ತು ಒಂದು ಅಂಗಿ ಹೋದು ಇನ್ನೊಂದು ಕಲರ್ ಇನ್ನೊಂದು ಅಂಗಿ ಹತ್ತಿಗಿತ್ತಿತ್ತು ಅಂದು ಅದಕ್ಕೆ ದೌಡ್ ಹೋಗದು ಹಾಕಿ ಒಣ ಹಾಕಿದೆ. ಅಡ್ಗೆಗೆ ಕುಂದ್ರಬೇಕು ನೋಡಿ, ಜಳಕ ಮಾಡಿ ಒಂದಿಷ್ಟು ದೇವ್ರಿಗೆ ಒಂದೆರಡು ಉದ್ದಿನ ಕಡ್ಡಿ ಹೆಚ್ಚಿ ಕುಂದ್ರಬೇಕು ಅಡುಗೆಗೆ ನಾನು. ಹೌದೇನು? ಅದು ತಗೊಳ್ಳೋ ಮಾಡ್ಕೆ ಮತ್ತು ಮಾತಾಡ್ಕೊಂಡು ನಿಂತ್ರ ಹಂಗೆ ಹಾಕವು. ಹಿಂದಾಗ ಬಾ ಮನಿ ಅಂತೇಳಿ ಏನು ಆಯಂಗಿಲ್ಲ ಬಿಡೋ ನೀನಂತ್ರ, ಏನು ಅಷ್ಟು ವಾರೆ ಇರ್ತಾವೆ ಈಗಂತ್ರ. ಇವ ಏನು ವಾರೆ ಬಿಡ ಇವ. ಪಿಕೋ ಪಾಲು ಮಾಡೋದು ಸೀರೆಗಳಿಗೆ ಅದನ್ನ ಮಿಷಿನ್ ತೊಗೊಂಬಂದ ನನ್ನ ಗಂಡ. ಮಾಡಿ ಮನ್ಯಾಗ ಏನು ಮಾಡ್ತೀವಿ ಕುತ್ಕೊಂಡು, ಹೊಲಕ್ಕಂತ್ರ ಏನು ಈಗಂತ್ರ ಕೆಲಸ ಇಲ್ಲ ಹೊಲ್ದಾಗ ಭಾಳ. ಮನ್ಯಾಗಿದ್ದು ಏನು ಮಾಡ್ತಿದ್ದಿ, ದೌಡಕ್ಕವು ಕೆಲಸ, ಹುಡುಗರು ಶಾಲೆಗೆ ಹೋಗಿರ್ತಾವು, ಮನ್ಯಾಗಿದ್ದು ಏನು ಮಾಡ್ತಿದ್ದಿ ಅಂದು ತೊಗೊಂಬಂದಿಟ್ಟಾನ. ಹೌದೇನು ಚಲೋ ಆಯ್ತು ಬಿಡ ಹಂಗಾರ. ಏನು ನಾವು ಮಂದಿ ಅಂತೇಳಿ ಹೋಗಿದ್ವಿ ಅವ್ರು ಇವ್ರು ಅಂತೇಳಿ ನಿನ್ನಂತೇಳಿ ಮಾಡಿಸ್ತೇವೆ, ಚಲೋ ಆಯ್ತು ಬಿಡ ಯವ್ವ ಮಾಡೋದು ನೀನು. ಇಲ್ಲ ಇತ್ಲದಾಗ ಬಂದು ಎರಡು ಸೀರೆ ಕೊಟ್ಟು ಇಸ್ಕೊಂಡು ಹೋಗಾಕ ಚಲೋ ಆಕತಿ. ವಾ ಕಂಡಾಬಿಟ್ಟಿ ದೂರ ನಡ್ಕೊಂಡು ಹೋಗಿ ಕೊಟ್ಟು ಬಂದು ಮತ್ತು ಅವ್ರ ಆಗತ್ಲೆ ತೊಗೊಂಡು ಬರಕ ಹೋಗೋದು ಮಾಡೋದೇವ ಫಜೀತಿ. ಇನ್ನು ಪೂಜೆನೂ ಮಾಡಿಲ್ಲ, ಬಿಚ್ಚಿ ಇಲ್ಲ ನಾನು. ಅದಕ್ಕೆ ನೋಡೋಣ ಸೋಮ್ಗೆ ಮಾರದಿಂದ ಒಂದಿಟ್ಟು ಬಿಚ್ಚಿ ಪೂಜೆ ಮಾಡಿ ಚಲೋ ಮಾಡಿದ್ರಾತು. ನೋಡಿದ್ರೆ ಯಾವರ ತೊಗೊಂಬ ಮಾಡಿಕೊಡ್ತಾನಂತ.
ಅಯ್ ಅದಾವ ತಗೋ, ಏನು ಅವಕ್ಕೇನು ಬ್ಯಾನಿ ಸೀರೆಗಳಿಗೆ ತೊಗೊಂಬರ್ತಾನೆ ತಗೋ. ಹಾಂ ಆತು ತಗೋ, ನಾನು ಹೋಗಿ ಅಡುಗೆ ಮಾಡ್ತಾನೆ. ನನ್ನ ಗಂಡಿಗೆ ಹೊಯ್ಕೊಂತಾನೆ ಮಧ್ಯಾಹ್ನ ಒಟ್ಟು ಕರೆಕ್ಟ್ ಒಂದು ಗಂಟೆಗೆ ಹಂಗ ಬೊಂಗ ಹೊಡೆದಂಗೆ ಬಂದು ಬಿಡ್ತಾನೆ. ಏವ ಮಾತಾಡ್ಕೊಂಡು ನಿಂತ್ರೆ ವಾರೆ ಆಗಂಗಿಲ್ಲ. ಹಾಂ ತಗೋ ಹೋಗಿ ನೀನು, ನಾನು ಹೋಗಿ ಅಡುಗೆ ಮಾಡ್ತೇನೆ. ಇವ ಜ್ಯೋತಿ ಒಟ್ಟ ಎಲ್ಲರಿಗೂ ಆಸರ ಕಾಳು ನೋಡು ಹಂಗ. ಹ್ಞೂ ಎಂಥ ಅತ್ತಿ ಸೊಸೆ ಹಂಗ ಅದಾರವ ಇವ, ಹಿಂಗ ಇರಲಿ ಇವ್ರ ಅತ್ತಿ ಸೊಸೆ. ನಮ್ಮವ್ವ ಅದು ಕಂಕಾಳಿ ಇದ್ದಂಗೆ ಅದಾವ. ಹ್ಞೂ ಆತು ಇವ. ಏ ಬೆಳಗ್ಗೆ ಒಂದು ಎಂಟರದ ಕುಂತಾನ ನೋಡು. ನಾಷ್ಟಕ್ಕೆ ಒಂದೇಟು ಎದ್ದು ಹೋಗಿ ಬಂದು ಕುಂದ್ರತ್ಲೆ ಈಗ ಮುಗೀತು. ಬಿಟ್ವಿ ಅಂದ್ರೆ ಅದಾವು ಒಂದು ತಟ್ಟು ತುದಿ ಹರಿದತ್ತದ. ಮಂಜ ಉಜ್ಕೊಂತಾನ. ಥಂಡಿ ಅಂದ್ರೆ ಥಂಡಿ ಬೀಳ್ತೈತಿ, ಬೆಚ್ಚಗಾಕತಿ ಕೌದಿ ಚಲೋ ಇತ್ತು. ಇವ್ರ ಅದನ್ನೇ ಹೊಲಿತಿ ಬಿಡ ತಗ ಹೋಗಿ ಅಂತ ಅಂದ್ರೆ ಇವ ಹೋಗಿದ್ರೆ ಮುಗೀತು. ಎಂಥ ಚಲೋ ಐತಿ ನೋಡು. ಒಂದು ಈಟು ಕುಂತು ಒಂದು ಎರಡು ತಾಸು ಹೊಲ್ದದಕ್ಕೆ ಎಷ್ಟು ಚಲೋ ಹಂಗೆ ಸ್ವಚ್ಛ ಆತು. ಒಂದು ಈಟ್ ನೀರ್ನಾಗ ಹಾಕಿ ಎದ್ದಿ ತೆಗೆದು ಹೊಚ್ಚ ಕೊಡ್ಬೇಕು. ತೆಗೆದು ಹಂಗೆ ಇಟ್ಟಿರ್ತದೆ ಅದು ಮ್ಯಾಲೆ ಸರಿ ಆಗಂಗಿಲ್ಲ ಏನಿಲ್ಲ. ಸ್ವಚ್ಛಾಗಿ ತೊಳೆದು ಹಾಕಿ ಕೊಡ್ಬೇಕು. ಅವ್ನು ಹಂಗೆ ಹೊತ್ಕೊಂಡ್ಬಿಡ್ತಾನ. ಮಂಜ ನೋಡಿಲ್ಲೇನ ಅವನು? ಅಯ್ಯೋ ನೋಡಿದ್ರೆ ಬಿಡಂಗಿಲ್ಲ ಬಿಡು. ಇವಾಗ ಕೌದ್ ನನಗೆ ಬೇಕು, ಇಜ್ಜಿ ಕೌದ್ ನನಗೆ ಬೇಕು ಅಂತಾನ. ಅವರಪ್ಪ ಸಣ್ಣನಿದ್ದಾಗ ಹೊಲ್ಸಿದ್ ನೋಡಿದ ಕೌದಿ ಅಂತ ಚಲೋ ಐತಿ. ಶಾಂತವ ಶಾಂತವ, ಯಾರು ಒಳಗೆ ಬರ್ರಿ. ಯಾರೇನದಾನೆ ಗೊತ್ತಾಗ್ಲಿಲ್ಲ. ಒಳಗೆ ಬರ್ರಿ. ಯಾರು? ಆರಾಮದೇನ ತಂಗಿ? ಅಯ್ಯೋ ನೀ ಏನವ ಸಣವ, ಆರಾಮದವಿ? ನೀವು ಆರಾಮದೇನ? ಕುಂದ್ರ ಸಣವ. ಆರಾಮದ ನೋಡುವ ನಾವು ಹಿಂಗ ಹೋಗೋದು ಒಂದಲ್ಲ ಒಂದು ದಿವಸ ಆರಾಮ್ ಆರಾಮ್ ಅನ್ಕೊಂತ ಹೋಗೋದು ನೋಡು. ಆರಾಮದಿರೇ? ನಮ್ಮ ಮಗ ಹಿಂಗದಾನ, ಆರಾಮದಾನ? ಗೌಡ ಎಲ್ಲಿ ಹೋಗ್ಯಾನ? ಆರಾಮದ ನೋಡಿ ಸಣವ ನಾವು. ಇವರು ಹೊಲಕ್ಕೆ ಹೋಗ್ಯಾರ, ಅವನು ಹೊಲಕ್ಕೆ ಹೋಗ್ಯಾನ. ಈಕಿ ಜ್ಯೋತಿ ಅವ್ರ ತಂಗಿ ಬಂದೈತೆ ಊರಿಂದ. ಆ ಹಿತ್ಲ ಸ್ವಚ್ಛ ಮಾಡಕತ್ತಿದ್ರೆ ಅಲ್ಲಿ ಅದಾಳನ. ಹೌದೇನು? ಅದಕ್ಕೆ ಬಂದೆವ ನಾನು ನೋಡಿದೆ ತಾಯಿನ. ಜ್ಯೋತಿಯವ್ರ ತಂಗಿ ಏನದು ಹುಡುಗಿ? ಹ್ಞೂ ಮಾನ್ಸ ಅಂತಂದು. ಜ್ಯೋತಿಯರ ತಂಗಿ ಕಾಸ ಅಕ್ಕ ತಂಗಿ ಇಬ್ಬರೇ ಇವರು, ಗಂಡು ಮಕ್ಕಳಿಲ್ಲ. ಹೋ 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 ಹೌದೇನು? ಯಾಕ ಇವರ ಇಬ್ರು ಅಕ್ಕ ತಂಗಿ ಏನು ಗಂಡು ಮಕ್ಳು ಇಲ್ಲ ಹಂಗಾರ? ಹ್ಞೂ ಏ ಓದ್ತತಿ ಏನು ಹುಡುಗಿ? ಹ್ಞೂ ಓದ್ತತಿ ಸಣ್ಣವ, ಏನು ಓದ್ತಾಳ. ಸಾಲಿ ಕಾಲೇಜ್ ಏನ ಪರೀಕ್ಷೆ ನಡ್ದಾವಂತ, ಸುಟ್ಟಿ ಕೊಟ್ಟಾರಲ್ಲ ಅದಕ್ಕೆ ಬಂದಾಳ. ಹೌದೇನು? ಬ ಬದುಕದ್ನ ಚಲೋ ಮಾಡ್ತಾಳ ಬಿಡು ಅವ್ರಕ್ಕ ನಂಗೆ ಅದ. ಏ ಬದುಕ್ನ ಹೇಳಿಸ್ಕೊಳಂಗಿಲ್ಲ ಬಿಡ. ಇವ ಹುಡುಕ್ ಹುಡುಕಿಂದ ಬದುಕು ಮಾಡ್ದೈತಿ ಹುಡುಗಿ. ಇವ ನಾನು ಎಷ್ಟೋ ಒಂದ್ಸರಿ ಅನ್ಕೊಂಡ ನೋಡು, ನನಗೆ ಇನ್ನೊಂದು ಏನಾರ ಮಗ ಇದ್ದತ್ತಂದ್ರೆ ಅಕ್ಕ ತಂಗಿ ಅಣ್ಣ ತಮ್ಮ ಅಂತಂದು ತಂದು ತಂದ್ಕೊಂಡ ಬಿಡ್ತಿದ್ನಿ ಅಂತಂದು. ಏ ಭಾಳ ಚಲೋ ವಾರೆ ಮಾಡ್ತದವ ಇವ, ಯಾಕೆ ಸುಳ್ಳು ಹೇಳ್ಬೇಕು? ಕುಂತಲ್ಲೇ ಎಲ್ಲ ತಂದು ಕೊಡ್ತಾಳೆ ನೋಡಂಗ. ಹಂಗೆ ಚಟಪಟ ಚಟಪಟ ಹೊರಕ್ಕೆ ಹಂಗೆ ಹಾಕಿ ನಮ್ಮ ಜ್ಯೋತಿನ ಹಂಗೆ ಬಿಡು. ಒಟ್ಟ ಇದು ಸಾಕಾಗೈತವ ಇವ ಅನ್ನಂಗ ಇಲ್ಲಿ ಬಿಡ, ಹಂಗ ವಾರೆ ಮಾಡ್ತಾಳೆ. ಅಕ್ಕ ತಂಗಿ ಇಬ್ರು ಚಲೋ ಅದಾರವ ಇವ. ಅದ ನೋಡೇ ನೋಡಿದ್ದೆ ನಾನು. ಅದಕ್ಕೆ ಮತ್ತು ಕೊಡ್ತಾರ ಹೆಂಗೆ, ಕೊಡಂಗದಾರ ಹೆಂಗೆ? ಆಯ್ ಇನ್ನೂ ಇಲ್ಲ ಸಣ್ಣವ, ಇನ್ನೂ ಸಣ್ಣಕ್ಕೆದಾಳ, ಏನು ಓದ್ತಾಳ, ಕೊಡಂಗಿಲ್ಲ ಬಿಡ ಅವ್ರೇನು. ಈಗ ಏನೋ ಓದ್ಬೇಕು ಹುಡುಗಿನೂ ಎರಡು ಮೂರು ವರ್ಷ ಏನೋ ಓದೋದೈತಂತವ. ಓದೋದು ಮುಗಿದ ಮೇಲೆ ಏನ ಕೆಲ್ಸಕ್ಕೆ ಹೋಗ್ಬೇಕು, ಅವರಪ್ಪ ಅವ್ರು ಹೋಗಿ ದುಡ್ದಾಕಿ ಮುಂದೆ ಮದುವೆ ಅಂತಾಳಾಕಿ. ಇಷ್ಟ ಅವ್ರ ಮದುವೆ ಒಪ್ಪಂಗ ಇಲ್ಲ, ಅವ್ರು ಕೊಡಂಗಿಲ್ಲ ಬಿಡ. ಯಾಕ ಯಾರಿಗೆ? ಅಯ್ಯೋ ಯಾರಿಗೆ ಅಂತೀರ್ಲೇವ? ಹಾಂ, ಕಣ್ಣು ಎದುರಿಗೆ ಐತಿ ಹುಡುಗ, ಯಾರಿಗೆ ಅಂತ ಕೇಳ್ತಿದ್ದಿ? ಯಾರು ಯಾರಿಗೆ ಕೇಳಾಕತ್ ಹೇಳಿ ನೀನು? ಅಯ್ಯೋ ಅಲ್ಲ, ಈಗ ನಿಮ್ಮ ತಮ್ಮನ ಮಗಗ ಅವನು ಏಸ್ ದಿವಸ ಆತು ಹೊಲ ಮಾಡ್ತಾನ, ಪರವಾಗಿಲ್ಲ. ಈಗ ಮುಂಚೆ ಒಂದಿಟ್ಟು ಕುಡ್ತಲಿ ಚಟ ಇತ್ತು, ಈಗೇನಿಲ್ಲ ನೋಡಿ, ಎಲ್ಲ ಬಿಟ್ಟಾನ, ಚಲೋ ಅದಾನ, ದುಡಿಮೆ ಮಾಡಾಕತ್ತಾನ. ಅದಕ್ಕೆ ಕೇಳಿದ್ರಾತು. ನೋಡಿದ್ದೇನಲ್ಲೇ ಹುಡುಗಿನಲ್ಲಿ ಎಂಟತ್ತು ದಿವಸ ಆತು ನೋಡಕತ್ತಿ, ಚಲೋ ಎಲ್ಲ ಹೊಂದ್ಕೊಂಡು ಎಲ್ಲ ಹೆಂಗೆ ಮಾಡಕ್ಕೆಲ್ಲ. ಅದಕ್ಕೆ ಒಂದು ಮಾತು ಕೇಳಿ ಹೋದ್ರಾತು, ನಿನಗಂತೂ ಗೊತ್ತಿರ್ತದಲ್ವ, ಅದಕ್ಕೆ ಕೇಳಿ ಹೋದ್ರಾತು ಮತ್ತು ಅಂತಂದು ಬನ್ನಿ. ಕೇಳಿ ನೋಡು, ಕೇಳಿ ನಿಮ್ಮ ಬೀಗ್ರ ಒಂದು ಮಾತು ಕೇಳಂಗೆ ಕೇಳಿ ಕೊಡ್ತಾರಲ್ಲ, ಅವ್ರ ಬಾಯಿಂದ ಏನು ಮಾತಾಡ್ತಾರ. ಹೊಲ ಎರಡು ಎಕರೆ ಹೊಲ ಐತಿ, ಒಬ್ಬನ ಮಗ ಒಂದ ಹುಡುಗಿ, ಹುಡುಗಿನಂತೂ ಮದುವೆ ಮಾಡಿ ಕೊಟ್ಟಾರ, ಇವನ ಒಬ್ಬನಿಗೆ ಉಳ್ದರನು. ಒಂದು ಮಾತು ಕೇಳಂಗೆ ಕೇಳ್ತಿ ಹಂಗೆ? ಏ ಸಣ್ಣವ ಅವ್ರು ಏನಂತಾರೆ ಏನವ, ಇಷ್ಟು ಹೇಳಾಕತಿ ಅಂದ್ರೆ ನೋಡಂತ ತಗೋ. ಹಾಂ, ಒಂದು ಮಾತು ಕೇಳಂಗೆ ಕೇಳ್ತಾನೆ ಬೀಗರ್ನ, ಮತ್ತು ಅವ್ರು ಒಪ್ಪಿದ್ರೆ ಸಹಿ, ಇರ್ಲಕ್ಕೆ ಒಪ್ಪಂಗಿಲ್ಲ ಬಿಡು ಅವರು. ಯಾಕಂದ್ರೆ ಮುಂಚೆಗೆ ಯಾವಾಗ ಮಾತಾಡೋ ಮುಂದೆ ಅಂದಿದ್ರು, ಇವ ಇನ್ನೂ ಇಷ್ಟು ದೌಡ್ ಕೊಡಂಗಿಲ್ಲ, ಓದಿಸ್ತೇವಿ ಮಾಡ್ತೇವಿ ಅಂತಂದು ಆ ಲೆಕ್ಕ ಕೇಳಾಕತ್ತಾನ ನಾನು. ಒಂದು ಮಾತು ಕೇಳಂಗೆ ಕೇಳ್ತಾನೆ ತಗೋ, ನಿನ್ನ ಮಾತಿನ ಯಾಕೆ ನಾನು ಮತ್ತೆ ಇದು ಮಾಡಲಿ, ಕೇಳಂಗೆ ಕೇಳ್ತಾನಾತ. ನೋಡವ, ಏನ ನಿನ್ನ ಮಗ ಅನ್ನ ಲೆಕ್ಕಕ್ಕೆ ಮಾಡು, ಆದಷ್ಟು ಪ್ರಯತ್ನ ಮಾಡು. ಹುಡುಗಗ ಒಂದು ಜೀವನ ಸಿಕ್ಕಂಗಾಕತಿ, ಆಕಿಗೂ ವಯಸ್ಸಾಗೈತಿ ಈಗ ಸುಮತಿಗೆ. ಏನ ಅವರ ನನ್ನ ನಮ್ಮ ತಮ್ಮನ ನೋಡಿದೀಯವ ನೀನು, ಈಗ ಅವನು ಹೆಂಗದಾನ ಏನು ಅನ್ನೋದು, ಒಬ್ಬರು ತೀಟೆನಲ್ಲ ಮಾಡನಲ್ಲ, ಏನು ಸೊಸಿನಾಗ ಮಗಳ ಥರ ನೋಡ್ಕೊತಾನ. ನೋಡುವ, ನಿನ್ನ ಕೈಯಾಗ ಆದಷ್ಟು ಪ್ರಯತ್ನ ಮಾಡಿ ಒಂದು ಮದುವೆ ಮಾಡಿದರೆ ಪುಣ್ಯ ಸಿಗ್ತತಿ ಅಂತಾರ, ನೋಡು ಮತ್ತೆ. ಹಾಂ, ಅಯ್ಯೋ ನೀ ಹೇಳೋದು ಬೇಡ ಸಣ್ಣವ, ಕೇ ನಾ ಕೇಳ್ತಾನೆ, ನನಗೆ ಆ ಕೈಲಾದಷ್ಟು ಅವ್ನ ಒಪ್ಸಕ್ಕೆ ಪ್ರಯತ್ನ ಮಾಡ್ತಾನಾತ. ಕುಂದ್ರು ಹೋಗಂತೆಲ್ಲ ಎದ್ದ ಬಿಟ್ಟೆಲ್ಲ ಚಾಗಿ ಕುಡಿವಂತೆ ಅಂತ ನನ್ನ ಸೊಸಿ ಮಾಡಿಕೊಡ್ತಾಳ. ಏ ಇಲ್ವಾ, ಚಾಗಿ ಏನು ಬೇಡ, ಅದನ್ನ ಕೇಳೋಗೋಣ ಅಂತನ ಬಂದೆ. ನನಗೂ ಶುಗರ್ ಐತೆ ತಂಗಿ, ಚಹಾ ಭಾಳ ಕುಡಿಯಂಗಿಲ್ಲ ಏನಿಲ್ಲ ನೋಡೋದು. ಒಂದೀಟು ಬೆಲ್ಲ ಹಾಕಿ ಮುಂಜಾಲೊಮ್ಮೆ ಸಂಜೆಲೊಮ್ಮೆ ಕುಡಿತೇನೆ ನೋಡಾಟ. ಆತು ತಗೋ ಸಣ್ಣ, ಏನು ಅನ್ನೋದು ನಾಳೆ ನಿನಗೆ ಮುಟ್ಟಿಸ್ತಾನೆ ತಗೋ ನಾನು. ಹಾಂ ಆಯ್ತು ಬಾ. ಎಷ್ಟರ ಒಗತ್ತೆ ಮಾಡು, ತೆಂಗಿನ ಗಿಡ ಇರೋದಕ್ಕೆ ಮತ್ತು ಚಪಾಟಿ ಅನ್ನಿಸ್ತೈತಿ. ಅಷ್ಟು ಒಗತ್ತೆ ಅತ್ಲಾಗ ಸರಿಸ್ತೇನೆ. ಕಟ್ಟಿಗೆ ಒಂದು ಕಡೆ ಆದವು ಅಂದ್ರೆ ಒಗತ್ತೆ ಕತ್ತಿ, ಹುಳ ಹುಡಿ ಆಯ್ದು ಅಂದ್ರೆ ಗೊತ್ತಾಗಂಗಿಲ್ಲ, ಇತ್ಲದ ತಕ್ಕಂದೇ ಇರ್ತೇವೆ ನಾವು ಬಾಗ್ಲಾನ.
ಅವ್ವ ಅಪ್ಪ ಏನು ಮಾಡಕತ್ತಾರ ಏನ, ಅವು ಏಟ್ ಬೈಯಾಕತ್ತಾಳೆ ಏನೋ, ಹೋದಕ್ಕಿ ಅಲ್ಲೇ ಕುಂತ್ಲು, ಏನಪ್ಪ ಒಂದು ನೆನಪೈತ ಇಲ್ಲ ಆಕಿಗೆ ಅಂತಂದು. ಇವ ಹೋಗ್ಬೇಕು ನಾಳೆ ನಾಡ್ದ್ರಾಗ ಸೋಮವಾರದೊಳಗೆ ಒಟ್ಟು ಹೋಗಿ ಒಂದಿಟ್ಟು ಮನ್ಯಾಗ ಅವಾಗ ಆಸರಾಗಬೇಕು. ತೀರಾ ಏನು ಬಂದಕ್ಕೆ ನಾನು ಇಲ್ಲೇ ಕುಂತೆ. ಇವ ಹೋಕನ್ವ ಇವ ಅಕ್ಕಗ ಹೇಳ್ತೇನೆ, ತಡಿ ಹೋಗಂತಿ ಅಂತ ಅಂದ್ಲು. ಸುಮ್ಮನೆ ಆದ್ಲ ಅಕ್ಕವನು. ಇವ ಜೀವಂತ್ರನು ಅವ್ವ ಅಪ್ಪನ ನೆನ್ಸಾಕತೈತಿ. ಏನು ಮಾಡಕತ್ತಾರ ಏನು ಅವರ ಇಬ್ಬರು. ಇವ ಹೊಕ್ಕನ್ವ ಇವ, ನನಗಂತ್ರೂ ಬ್ಯಾಸರ ಬಂದೋಗೈತಿ. ಬಿಡು, ಇಲ್ಲೇನು ಬ್ಯಾಸರ ಅನ್ಸಲ್ಲ, ವಾರದಾಗ ಕೆಲಸ ಓದ್ಕೊಳ್ಳೋದು ಇದಾಗಿರ್ತೈತಿ. ಮತ್ತು ಅಪ್ಪವನು ಅವರು ಇಬ್ಬರಾಗಿರ್ತಾರೆ ಮನ್ಯಾಗ. ನಾನು ಇಲ್ಲಕ್ರನ ಅವ್ರಿಗೂ ಇನ್ನೂ ಕೆಟ್ಟ ಬೇಜಾರಾಕತಿ. ಹೋಗ್ಬೇಕು ನೋಡಿ ನಾಳೆ ನಾಡ್ದಾಗ ಮಾವನು ಕೇಳ್ತೇನೆ, ಹೋಗು ಅಂದ್ರೆ ಹೋಕನಿ. ಅವನು ಅಷ್ಟು ಆರಿಸಿಡ್ತಾನೆ ತಡಿ. ಮಾನ್ಸ. ಹಾಂ ಅಕ್ಕ. ಯಾಕಕ್ಕ? ಒಗಟೆ ಮಾಡಕತ್ತಿದ್ ನಾನು. ಅಯ್ಯೋ ಯವ್ವ ಸಾಕು ಬಾ, ಏಸ್ ಕಟ್ಟಿಗೆ ಆರಿಸ್ತಿದ್ದಿ, ಅವು ಏಟ್ ಮಾಡಿದ್ರೆ ಆಟ ಬಾವು, ಮತ್ತೆ ಚಪಾತಿ ಅರಡೆ ಹೇಳ್ತೈತಿ. ಇರ್ಲಿ ಬಾ, ಜಳಕ ಮಾಡು ಹೋಗು. ವಾರ ಐತಿ ಶನಿವಾರ. ಹ್ಞೂ ಯಾಕ ಮಾಡ್ತಾನೆ ಈಗ. ಇನ್ನೊಂದಿಷ್ಟು ಆರಿಸ್ತಿದ್ದೆ, ಮತ್ತೆ ಬಂದಿದ್ದಿ ನೀನು. ಏನಾತು ಮಾಡ್ತಿದ್ದೆ. ಏ ಯವ್ವ, ಏಟ್ ಮಾಡಿದ್ರೆ ಮುಗಿಯಂಗಿಲ್ಲ ಬಾ ನಮ್ಮ ಮನೆ ಕೆಲ್ಸಗಳು, ನಾ ಮಾಡ್ಕೊತೇನೆ. ನೀ ಎಲ್ಲ ಇವನ್ನೆಲ್ಲ ಸ್ವಚ್ಛ ಮಾಡೋದು ಬೇಡವಾ ಬಾ. ಹುಳ ಉಪ್ಡಿ ಗೊತ್ತಾಗಂಗಿಲ್ಲ ಅವು, ಏನೇನಾರು ಹೊಕ್ಕಂದಿರ್ತಾವು, ಕೈ ಪೈ ಇಟ್ಟು ಎದಕ್ಕೆ ಬೇಕಯ್ಯವ ಬಾ. ಮುಂದೆ ಆಗಕ್ಕೆ ಉಗಾಕಿದಿ ಬ್ಯಾಡವಾ. ನಾನು ಇಂದಾಗ ನಿಮ್ಮ ಮಾವಗ ಹೇಳಿ ಯಾರನ್ನ ಒಬ್ಬರ ಕುಡಿ ಆಳುಗಳ್ನ ಹಚ್ಚಿ ಸ್ವಚ್ಛ ಮಾಡ್ತೈತಿ, ನಿಮ್ಮ ಮಾವ ಮಾಡಿಸ್ತೈತಿ. ಅಯ್ಯವ ಯಾಕಮ್ಮ, ಮತ್ತೆ ಇದ್ದದ್ವು ನಾವು ಹಳ್ಳಿ ಜನಗಳು ನಾವು ಮಾಡೋದವ. ಇರ್ಲಿ ಬಾ, ಬ್ಯಾಡ. ಹ್ಞೂ ನಡಿಯಕ್ಕ, ಆತು ಜಳಕ ಮಾಡ್ತೇನೆ. ಅಪ್ಪ ಅವ್ವ ನೋಡು ಫೋನ ಮಾಡಿಲ್ಲ ಅಕ್ಕ? ಇಂದಾಗ ಮಾಡಿರ್ಬೇಕು, ಮಾಡ್ಬೇಕು ನೋಡು ಮಾನ್ಸ. ಯಾಕ ನಿನ್ನೆ ಮಾಡಿದ್ದೆ ತೆಗಿಲಿಲ್ಲ ಅಪ್ಪ ಫೋನು. ಹೌದೇನು? ನೋಡ ನಿಂದ್ರ ಆಮೇಲೆ ಹಚ್ಚಿದ್ರ ಆತು. ದೌಡು ನಿಮ್ಮ ಮಾವ ಬರ್ತೈತೆ ನೋಡು, ಅವ್ರ ಲಕ್ಷ ಕೊಟ್ಟು ಒಂದಿಟ್ಟು ಇಸ್ಕೊಂಡು ಹಚ್ಬೇಕು ನೋಡು. ಹ್ಞೂ ಹ್ಞೂ ಆತು ತಗೋ ಅಕ್ಕ.